ಹಾಯ್, ಹಲೋ, ಹೇಗಿದ್ದೀರಾ? ಎಲ್ಲರೂ ಸಂತೋಷವಾಗಿದ್ದೀರಾ ಅಂತ ನಾನು ನಂಬುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮವನ್ನು ಪ್ರೋತ್ಸಾಹಪಡಿಸುವ ಪ್ರತಿಯೊಬ್ಬರಿಗೂ ಯೇಸುವಿನ ನಾಮದಲ್ಲಿ ಹೃದಯಪೂರ್ವಕವಾದ ವಂದನೆಗಳು, ಶುಭೋದಯ. ಈ ಮುಂಜಾನೆ ವೇಳೆಯಲ್ಲಿ ಆತ್ಮೀಯರೇ, ಸ್ನೇಹಿತರೇ, ದೇವರು ಆತನು ಮಾಡಿದ ಉಪಕಾರಗಳನ್ನು ನೆನೆಸಿ ನಾನು ದೇವರಿಗೆ ಸ್ತೋತ್ರ ಮಾಡುವನಾಗಿದ್ದೀನಿ. ಹಾಗೆ ಈ ಮುಂಜಾನೆ ವೇಳೆಯಲ್ಲಿ ದೇವರು ನಮಗೆ ಪ್ರತಿದಿನವಾಗಿ ತನ್ನ ಜೀವಳ ಮಾತುಗಳಿಂದ ನಡೆಸುವ ದೇವರು ಈ ದಿನ ಕೂಡ ಆತನು ಕೊಟ್ಟಂತ ಮಾತನ್ನು ಧ್ಯಾನ ಮಾಡಿಕೊಳ್ಳೋಣ. ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂತಹ ಜ್ಞಾನೋಕ್ತಿಗಳ ಪುಸ್ತಕ ಎಂಬ ಆ ಪುಸ್ತಕದಲ್ಲಿರುವ 10ನೇ ಅಧ್ಯಾಯ, ಅದರಲ್ಲಿರುವ 3ನೇ ವಚನದಲ್ಲಿ ವಚನ ಹೀಗೆ ಬರೆಯಲ್ಪಟ್ಟಿದೆ: ಯೆಹೋವನು ನೀತಿವಂತನನ್ನು ಹಸಿವೆಗೊಳಿಸನು, ದುಷ್ಟನ ಆಸೆಯನ್ನು ಭಂಗಪಡಿಸುತ್ತಾನೆ. ನೋಡ್ರಿ, ದೇವರು ನೀತಿವಂತನನ್ನು ಹಸಿವೆಗೊಳಿಸುವುದಿಲ್ಲಂತೆ. ನಾವು ಅನ್ಕೊಳ್ತೀವಿ, ನೀತಿವಂತಿಕೆಯಲ್ಲಿ ಹೋಗೋದ್ರಿಂದ ನಮಗೆ ಕಷ್ಟಗಳು, ಸಂಕಷ್ಟಗಳು, ನಿಂದೆ, ಅವಮಾನ, ನಮಗೆ ಇಷ್ಟೆಲ್ಲ ಪರಿಸ್ಥಿತಿ ಎಲ್ಲಿವರೆಗಿದು ಅಂತ ಅನ್ಕೊಳ್ಳೋ ನೀತಿವಂತರೇ, ದೇವರು ಇವತ್ತು ಹೇಳುವಂತ ಮಾತೇನಂದ್ರೆ, ನೀತಿವಂತನಿಗೆ ಹಸಿವೆಗೊಳಿಸದಂತೆ ಮಾಡುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ಕಷ್ಟವಾಗಿರಲಿ, ಸಂಕಷ್ಟವಾಗಿರಲಿ, ಆರ್ಥಿಕವಾದ ವಿಷಯದಲ್ಲಾಗಿರಲಿ, ಆತ್ಮಿಕವಾದ ವಿಷಯದಲ್ಲಾಗಿರಲಿ, ಪ್ರತಿಯೊಂದು ನಿನ್ನ ಜೀವನದ ಮುಗಿಯುವವರೆಗೂ ಎಲ್ಲಾ ವಿಷಯಗಳಲ್ಲಿ ಕೂಡ ನೀತಿವಂತನ ಹಸಿವೆ ಆಗಲಾರದಂತೆ, ಹಸಿವೆಗೊಳಿಸದಂತೆ ಎಲ್ಲವನ್ನು ಸಮೃದ್ಧಿಯಾಗಿ, ಸಂಪೂರ್ಣವಾಗಿ ಎಲ್ಲವನ್ನು ದೇವರು ಕೂಡಿಸಿಟ್ಟು ಅವರನ್ನು ಯಾವ ಕಾರ್ಯಗಳಲ್ಲಿ ದುಃಖ, ವಿಧವಾದ ವಿಧವಾದ ಬಾಧೆಗಳಿಂದ ಆಗಿರಲಿ, ಅದು ಹೆಚ್ಚಾಗಿ ಅವರಿಗೆ ಆಗದಂತೆ. ಅಂದ್ರೆ ನೋಡ್ರಿ, ಹಸಿವು ಮನುಷ್ಯನಿಗೆ ಸ್ವಲ್ಪ ಒಂದು ಲಿಮಿಟ್ ಆಗಿ ಹಸಿವು ಇರ್ತದೆ. ಆದ್ರೆ ಜಾಸ್ತಿ ಹಸಿವು ಬಂದ್ಬಿಟ್ರೆ ಮನುಷ್ಯ ತಡೆಯಕ್ ಆಗಲಾರ್ದಂತ ಒಂದು ಹಸಿವು ಬರ್ತದೆ. ಅಲ್ಲಿವರೆಗೆ ದೇವರು ಬರದಂತೆ, ಕಷ್ಟ ಬಂತದೆ ಸ್ವಲ್ಪವರೆಗೆ, ಇನ್ನು ಜಾಸ್ತಿ ಬರೋವರೆಗೆ ದೇವರು ಬಿಡಲ್ಲಂತೆ. ಹಾಗೆ ಎಲ್ಲಾ ಕಾರ್ಯಗಳಲ್ಲಿ ದೇವರು ನೀತಿವಂತನನ್ನು ಹಸಿವೆಗೊಳಿಸದಂತೆ ಮಾಡುತ್ತಾನಂತ. ಅಂದ್ರೆ ಎಲ್ಲ ಕಾರ್ಯಗಳಲ್ಲಿ ದೇವರು ಜೊತೆಗಾರ, ನೀತಿವಂತನಿಗೆ ಯಾವಾಗ್ಲೂ ದೇವರು ಜೊತೆಗಾರನಾಗಿರ್ತಾನಂತೆ ಅಷ್ಟೇ. ದೇವರು ನೀತಿವಂತನ ಜೊತೆ ಯಾವಾಗ್ಲೂ ಇರ್ತಾನಂತೆ. ಆ ಕಾರಣದಿಂದ ತಿಳ್ಕೋಬೇಕು, ನೀತಿವಂತರಾಗಿರುವವರು ನಿಮ್ಮ ಸೇವೆಯ ಜೊತೆಯಲ್ಲಿ, ನಿಮ್ಮ ಬಿಸ್ನೆಸ್, ನಿಮ್ಮ ಕುಟುಂಬ, ನಿಮ್ಮ ಜೊತೆಯಲ್ಲಿ, ಕಾರ್ಯಗಳ ಜೊತೆಯಲ್ಲಿ, ಎಲ್ಲಾದ್ರ ಜೊತೆಯಲ್ಲಿ, ನೀತಿವಂತರ ಜೊತೆಯಲ್ಲಿ ಮಾತ್ರ ದೇವರು ಖಂಡಿತವಾಗಿ ಇರುವುದಕ್ಕೆ ಆತನು ಶಕ್ತನು. ಹಾಗೆ ನೀತಿವಂತರ ಮಾಡುವ ಕಾರ್ಯಗಳನ್ನು ಎಲ್ಲಾ ವಿಷಯದಲ್ಲಿ ಆತನು ಅವರಿಗೆ ಅದು ಹಸುವಾಗಲಾರದಂತೆ ದೇವರು ಸಮೃದ್ಧಿಪಡಿಸಿ ನಡೆಸುವುದಕ್ಕೆ ದೇವರು ಶಕ್ತನಾಗಿದ್ದಾನೆ. ಅದೆರಡನೇ ವಿಷಯ ಹೇಳ್ತದೆ ಏನಂತೆ? ದುಷ್ಟನ ಆಸೆಯನ್ನು ಭಂಗಪಡಿಸುತ್ತಾನಂತೆ. ನೋಡ್ರಿ, ಯಾವ ಮನುಷ್ಯನಾಗ್ಲಿ ದುಷ್ಟತನದಿಂದ ಆಸೆ ಪಡುವುದಾದ್ರೆ ಅದನ್ನು ಹೊಂದಿ ಬಿಡ್ಬೇಕು, ಅದನ್ನ ಮಾಡಿಬಿಡ್ಬೇಕು, ಅದನ್ನು ಮುಗಿಸಿ ಬಿಡ್ಬೇಕು, ಅದು ನಂದೇ ಆಗ್ಬಿಡ್ಬೇಕು, ಅದರಂತೆ ನಾನಾಗ್ಬಿಡ್ಬೇಕು, ಇದರಂತೆ ನಾನ್ ಮಾಡ್ಬಿಡ್ಬೇಕು, ಇವರಂತೆ, ಇವೆಲ್ಲ ಇವು ಕನಸು ಕಾಣಬೇಕು ಅಷ್ಟೇ ಹೊರತು, ಬೈ ಸಪೋಸ್ ಅದು ಮಾಡ್ಬೋದು, ಆದ್ರೆ ಅದನ್ನ ಸಂತೃಪ್ತಿ ಪಡಿಸೋದಕ್ಕೆ, ಅದರಲ್ಲೇ ನಾವು ಜೀವಿಸೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ದೇವರೇ ವಾಕ್ಯ ಹೇಳ್ತದೆ, ಆ ದುಷ್ಟನಲ್ಲಿ ಆಸೆ ಪಡುವವನು ದುಷ್ಟನ ಆಸೆಯನ್ನು ದೇವರು ಭಂಗಪಡಿಸ್ತಾನಂತೆ. ಇವತ್ತು ಎಷ್ಟೋ ಜನ, ಮೊನ್ನೆ ಕಳೆದ ದಿನಗಳಲ್ಲಿ ಒಂದು ಬ್ಯಾಂಕ್ ಅವರು ಹೇಳಿದ್ರು, 5,000 ಡೆಪಾಸಿಟ್ ಕಟ್ಟಿದ್ರೆ ದಿನ ದಿನಕ್ಕೆ ಅವರಿಗೆ ಆ ಬಡ್ಡಿ ಕೊಡ್ತೀವಿ, ಮತ್ತೆ ಅದು ಅಸಲನ್ನು ತಿರುಗಿ ಕೊಡ್ತೀವಿ, ಹಾಗೆ ಡೆಪಾಸಿಟ್ ಮಾಡೋದ್ರಿಂದ ತುಂಬಾ ಲಾಭ ಅಂತ ಹೇಳಿ ಒಂದ್ ಸ್ವಲ್ಪ ದಿನ ಮಾಡಿದ್ರು. ಅದನ್ನ ಸ್ವಲ್ಪ ದಿನ ತಗೊಂಡ್ರು, ಆಮೇಲೆ ಲಕ್ಷಗಟ್ಟಲೆ ಹೋಗಿ ನಷ್ಟವಾದ್ರು. ಹೀಗೆ ಎಷ್ಟೋ ಕಾರ್ಯಗಳಿಂದ ಮನುಷ್ಯನನ್ನು, ಆ ಮನುಷ್ಯನು ದುಷ್ಟನು ಆಸೆಗಳಲ್ಲಿ ತುಂಬಿ ಹೋಗುವಾಗ ಅದು ದೇವ್ರು ಏನ್ ಮಾಡ್ತಾನಂತೆ, ಅದನ್ನು ಸಂಪೂರ್ಣವಾಗಿ ಅದರಿಂದ ಏನ್ ಮಾಡ್ತಾನಂತೆ, ದೇವರು ಭಂಗಪಡಿಸುವನಾಗಿರ್ತಾನಂತೆ. ಸೇವೆ ವಿಷಯದಲ್ಲಿ, ಆತ್ಮಿಕ ವಿಷಯದಲ್ಲಿ, ನಮ್ಮ ಆತ್ಮಿಕರನ್ನ ನಡೆಸುವ ವಿಷಯದಲ್ಲಿ, ನಮ್ಮ ಬಿಸ್ನೆಸ್ಗಳು, ನಮ್ಮ ಕೆಲಸ ಕಾರ್ಯಗಳೆಲ್ಲ ವಿಷಯದಲ್ಲಿ ಕೂಡ ನಾವು ನೀತಿವಂತರಾಗಿರ್ಬೇಕೆಂದೇಳಿ ವಾಕ್ಯ ಹೇಳ್ತದೆ. ಆದ್ರೆ ದುಷ್ಟರಂತೆ ಆಸೆ ಪಡದೆ ಜೀವಿಸುವುದು ಬಹಳ ಒಳ್ಳೇದು. ಇಲ್ಲಾಂದ್ರೆ ನಾವು ಯಾರೇ ದುಷ್ಟರಂತೆ ಆಸೆ ಪಟ್ಟಿವಿ ಅನ್ಕೋ, ಒಂದು ಹೆಣ್ಣಿನ ಮೇಲೆ ಎಲ್ಲ ಮಣ್ಣು, ಅದಕ್ಕೆ ಹೇಳ್ತದೆ ಹೆಣ್ಣು, ಹೊಣ್ಣು, ಮಣ್ಣು, ಈ ಮೂರು ವಿಷಯದಲ್ಲಿ ನಾವು ಚೆನ್ನಾಗಿ ತಿಳ್ಕೋಬೇಕಾಗಿರದೆ ಇದ್ರಲ್ಲಿ ನಾವು ಆಸೆ ಪಡಬಾರ್ದು. ಯಾಕಂದ್ರೆ ಭಂಗ ಪಡ್ತೀವಿ ಖಂಡಿತ. ಅದಕ್ಕೆ ನಾನು ಪ್ರಾರ್ಥನೆ ಮಾಡ್ತೀನಿ ಪ್ರತಿದಿನ, ದೇವರೇ, ಹೆಣ್ಣು, ಮಣ್ಣು, ಹೊಣ್ಣು ಈ ಮೂರು ವಿಷಯದಲ್ಲಿ ನನ್ನನ್ನು ದೂರ ಇಟ್ಟು ದೇವರೇ ನಿನ್ನ ವಿಷಯದಲ್ಲಿ ನನ್ನನ್ನು ನಡೆಸು ಎಂಬುದಾಗಿ. ಹಾಗೆ ನಾವೆಲ್ಲರೂ ಕೂಡ ಇವತ್ತು ಹೇಳೋಣ, ಈ ಮೂರು ವಿಷಯಗಳನ್ನ ಮಾತ್ರ ಬೇಡ ಬೇಡ ಸ್ವಾಮಿ ಎಂಬುದಾಗಿ ನೀತಿವಂತರಾಗಿ ಬಾಳೋಣ, ದೇವರ ಆಶೀರ್ವಾದ ಕಂಡುಕೊಳ್ಳೋಣ, ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ನಿನ್ನ ವಾಕ್ಯಗಳನ್ನು ಕೇಳುವುದಕ್ಕೆ, ಅದರಲ್ಲಿ ಕೇಳಿ ಸಂತೃಪ್ತಿ ಪಟ್ಟುಕೊಂಡು ಕರ್ತನ ಸಂತೋಷವನ್ನು ಹೊಂದಿಕೊಂಡು ಜೀವಿಸುವುದಕ್ಕೆ ನೀನು ಪ್ರತಿದಿನ ಕೊಟ್ಟಂತ ಈ ವಾಕ್ಯಗಳಿಗಾಗಿ ನಾನು ಸ್ತೋತ್ರ ಮಾಡುತ್ತೇನೆ. ದೇವರೇ, ನಿನಗೆ ಕೋಟ್ಯಾನುಕೋಟಿ ವಂದನೆಗಳು. ನೀತಿವಂತನಿಗೆ ಹಸಿವೇಗೊಳಿಸೋದಿಲ್ಲ ಅಂತ ಹೇಳ್ತಿದೀಯ ಸ್ವಾಮಿ. ಹಾಗೆ ದುಷ್ಟನ ಆಸೆಯನ್ನು ಭಂಗಪಡಿಸ್ತೀನಿ ಅಂತ ಹೇಳ್ತಾ ಇದೀಯ. ದೇವರೇ, ನಿನಗೆ ಸ್ತೋತ್ರ. ಈ ಉದಯ ಕಾಲದಲ್ಲಿ ನಮ್ಮ ಪ್ರಾರ್ಥನೆ ಕೇಳಿ ನಮ್ಮ ಕರ್ತನೆ ಎಲ್ಲಾರು ನೋಡುವ ಪ್ರತಿಯೊಬ್ಬರನ್ನ ಆಶೀರ್ವದಿಸಿ ಅವರನ್ನ ಸಮೃದ್ಧಿ ಪಡಿಸಬೇಕೆಂದು ಹೇಳಿ ಘನಮಾನ ಮಹಿಮೆ ನಿನಗೆ ಸಲ್ಲಿಸ್ತೀನಿ ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.